ಹರೇ ಶ್ರೀನಿವಾಸ. ನಾನು ನಿಮ್ಮ Ahalya Kulkarni.
ನಿನ್ನವನೋ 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 ನೀರಜಾಕ್ಷ, ನಿನ್ನವನೋ ನಿನ್ನವನೋ. ಅನ್ಯರಿಗೆ ಅಲ್ಪರಿಯೇ, ಅನ್ಯರಿಗೆ ಅಲ್ಪರಿಯೇ ಅನಿಮಿತ್ತ ಬಂದೋ, ನಿನ್ನವನೋ ನಿನ್ನವನೋ ನೀರಜಾಕ್ಷ, ನಿನ್ನವನೋ ನಿನ್ನವನೋ. ವಿಜಯರಾಯರ ಪಾದ ನಿಜವಾಗಿ ನೆರೆ ನಂಬಿ, ವಿಜಯರಾಯರ ಪಾದ ನಿಜವಾಗಿ ನೆರೆ ನಂಬಿ, ಮೂಜಗದೊಳಗೆ ಮುರಾರಿ ನಿನ್ನ. ವ್ಯಾಜವಿಲ್ಲದ ರಾಜ ಪದವಿ ಸೇರಿಸುವ ಸಿರಿ, ರಾಜಾಧಿರಾಜ ಹೇ ರಾಜಾನಂತ ನಿಭನೇ, ನಿನ್ನವನೋ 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 ನಿನ್ನವನೋ. ಅರೆಮರೆಯಾಗೊಳ್ಳದಂತೆ ಆಚರಿಪದೇ ಇಂದು, ಅರೆಮರೆಯಾಗೊಳ್ಳದಂತೆ ಆಚರಿಪದೇ ಇಂದು, ವರಿಸಿ ಬೇಡಿದೆ ವರವ ಪರಿಪರಿಯಲಿ. ಪರಿಪೂರ್ಣ ಜ್ಞಾನಿಯೇ ಪರಸುಖವ ಪೂರ್ತಿಸುವ, ಪರಿಪೂರ್ಣ ಜ್ಞಾನಿಯೇ ಪರಸುಖವ ಪೂರ್ತಿಸುವ, ಶರಣ ಜನ ಮನೋಹಾರ ಶ್ರೀ ಗುರುಗತ ಸ್ವಾಮಿ, ನಿನ್ನವನೋ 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 ನಿನ್ನವನೋ. ಕೀರ್ತಿವಂತನೆಯನ್ನ ಮಾತು ಮನ್ನಿಸಬೇಕೋ, ಕೀರ್ತಿವಂತನೆಯನ್ನ ಮಾತು ಮನ್ನಿಸಬೇಕೋ, ಆರ್ತಿ ಸಜ್ಜನರಿಗೆ ಬರಲು ಒಳಿತೇ. ಪಾರ್ಥ ಸಖವರ ಜನಾರ್ದನ ವಿಠಲರೇಯ, ಪಾರ್ಥ ಸಖವರ ಜನಾರ್ದನ ವಿಠಲರೇಯ, ಧಾರ್ತರಾಷ್ಟ್ರನ ವದದು ಧೈರ್ಯಶಾಲಿಯ ಮಾಡೋ, ನಿನ್ನವನೋ ನಿನ್ನವನೋ ನೀರಜಾಕ್ಷ, ನಿನ್ನವನೋ ನಿನ್ನವನೋ ನೀರಜಾಕ್ಷ, ನಿನ್ನವನೋ ನಿನ್ನವನೋ. ಅನ್ಯರಿಗೆ ಅಲ್ಪರಿಯೇ ಅನಿಮಿತ್ತ ಬಂಧೋ, ಅನ್ಯರಿಗೆ ಅಲ್ಪರಿಯೇ ಅನಿಮಿತ್ತ ಬಂಧೋ, ನಿನ್ನವನೋ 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 ನೀರಜಾಕ್ಷ, ನಿನ್ನವನೋ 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 ನೀರಜಾಕ್ಷ.
ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ನಮಸ್ಕಾರ.